ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಈ ರೀಲ್ಸ್ ರಾಣಿ ಅಂತಲೇ ಖ್ಯಾತಿ ಪಡೆದಿರುವಂತಹ ಸೋನು ಗೌಡ ಇವತ್ತು ಕೊನೆಯದಾಗಿ ಅರೆಸ್ಟ್ ಆಗಿದ್ದಾಳೆ. ಮತ್ತು ಅವಳು ಮಾಡಿದ್ದು ತಪ್ಪು ಅಂತ ಪ್ರೂವ್ ಆಗಿದೆ ಸ್ನೇಹಿತರೆ. ಇದರಿಂದ ಇವಳನ್ನು ನ್ಯಾಯಾಂಗ ಬಂಧನದಲ್ಲಿ 14 ದಿನಗಳ ಕಾಲ ಇಡಲಾಗುತ್ತೆ. ಪರಪ್ಪನ ಅಗ್ರಹಾರ ಜೈಲಿಗೆ ಈಕೆಯನ್ನು ಶಿಫ್ಟ್ ಮಾಡಲಾಗುತ್ತೆ. ಯಾಕಪ್ಪ ಶಿಫ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಆಲ್ಮೋಸ್ಟ್ ನಿಮಗೆ ಗೊತ್ತೇ ಆಗಿದೆ. ಆದರೂ ಕೂಡ ಒಂದು ಸಲ ಹೇಳಿಬಿಡ್ತೀನಿ ಕೇಳಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ದತ್ತು ತಗೊಳ್ಳೋದು ಅಷ್ಟು ಈಸಿ ಅಲ್ಲ. ಇವಳು ಒಂದು ಮಗುವನ್ನು ದತ್ತು ತಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ಕೊಳ್ಳೋದು ಇನ್ನೂ ಒಂದು ತಪ್ಪು. ಇಲ್ಲಿ ಆಗಿರೋದೇನಪ್ಪ ಅಂತಂದರೆ, ಈಕೆ ಅಪಾರ್ಟ್ಮೆಂಟಲ್ಲಿ ವಾಸ ಮಾಡ್ತಾ ಇರ್ತಾಳೆ. ಕೆಳಗಡೆ ನಾಯಿಗಳಿಗೆ ಬಿಸ್ಕೆಟ್ ಹಾಕ್ಲಿಕ್ಕೆ ಅಂತ ಹೋಗ್ತಾಳೆ. ಆಗ ಪಕ್ಕದಲ್ಲಿ ಕೂಲಿ ಕೆಲಸ ಮಾಡೋರು ಒಂದು ಶೀಟ್ ಮನೆಯನ್ನು ಕಟ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಗಂಡ ಕೂಲಿಗೆ ಹೋಗ್ತಿರ್ತಾರೆ, ಹೆಂಡ್ತಿ ಮತ್ತು ಮಗು ನೋಡಿಕೊಂಡು ಅಲ್ಲಿ ಬೆಂಗಳೂರಲ್ಲಿ ವಾಸ ಮಾಡ್ತಿರ್ತಾರೆ. ಆಗ ಈ ಸೇವಂತಿಯನ್ನು ಹುಡುಗಿ, ಅವ್ರ ಮನೆ ಹುಡುಗಿ, ಈ ಸೋನುಗೆ ತುಂಬ ಚೆನ್ನಾಗಿ ಅಪ್ರಾಪ್ತೆಯಾಗಿಬಿಟ್ಟಿದೆ. ಆಗ ಈಕೆ ಏನು ಮಾಡಿದ್ದಾಳೆ, ಆ ಹುಡುಗಿಗೆ ಈ ಕೇಳಿದ್ದೆಲ್ಲ ಕೊಡಿಸಿದ್ದಾಳೆ, ಮತ್ತು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾಳೆ, ಮತ್ತು ತುಂಬ ಚೆನ್ನಾಗಿ ಹಚ್ಕೊಂಡ್ಬಿಟ್ಟಿದ್ದಾಳೆ ಆ ಹುಡುಗಿನ ಇವಳು. ಮತ್ತು ಆ ಹುಡುಗಿ ಇವಳನ್ನು ಕೂಡ ತುಂಬ ಚೆನ್ನಾಗಿ ಹಚ್ಕೊಂಡ್ಬಿಟ್ಟಿದೆ. ಆದರೆ ಅಷ್ಟಕ್ಕೆ ಇದ್ದಿದ್ರೆ ಏನೂ ಆಗ್ತಿರಲಿಲ್ಲ. ಪಕ್ಕದ ಮನೆ ಮಗುನ ಪ್ರೀತಿಯಿಂದ ನೋಡೋದು, ಅದಕ್ಕೆ ಏನಾರ ತಂದು ಕೊಡೋದು, ಇದು ನಿಜಕ್ಕೂ ತಪ್ಪಲ್ಲ. ಇವಳು ಇಷ್ಟನ್ನೇ ಮಾಡಿದರೆ ತಪ್ಪಾಗ್ತಿದ್ದಿಲ್ಲ. ಇವಳು ತುಂಬ ಓವರಾಗಿ ಆಡಿಬಿಟ್ಲು. ಆ ಹುಡುಗಿಗೆ ಮೇಕಪ್ ಮಾಡೋ ವಿಡಿಯೋ ಹಾಕೋದು, ಆ ಹುಡುಗಿಗೆ ಸೇವಂತಿಗೆ ಮೇಕಪ್ ಮಾಡಿಬಿಟ್ಟೆ, ಲಿಪ್ಸ್ಟಿಕ್ ಹಚ್ಬಿಟ್ಟೆ ಅಂತ ವಿಡಿಯೋ ಹಾಕೋದು, ಮತ್ತು ಅವಳಿಗೆ ಶಾಪಿಂಗ್ ಅದು ಕೊಡಿಸ್ದೆ ಇದು ಕೊಡಿಸ್ದೆ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಾಕೋದು, ಇದನ್ನೇ ಮಾಡಿದ್ಲು. ಮತ್ತು ಅವಳ ಸಬ್ಸ್ಕ್ರೈಬರ್ಸು ಹೇಗೆ ಯಾವ ರೀತಿ ಹೇಳ್ತಾರೋ ಆ ರೀತಿ ಎಲ್ಲ ಇವಳು ಕೇಳಲಿಕ್ಕತ್ತಿರು. ಸೇವಂತಿಗೆ ಹೇರ್ ಸ್ಟೈಲ್ ವಿಡಿಯೋ ಮಾಡಿ, ಸೇವಂತಿದು ಆ ವ್ಲಾಗ್ ಮಾಡಿ, ಈ ವ್ಲಾಗ್ ಮಾಡಿ, ಕಿವಿ ಚುಚ್ಚೋ ವಿಡಿಯೋ ಮಾಡಿ, ಈ ಥರ ಎಲ್ಲ ಕೇಳಿದ್ರು. ಅದನ್ನು ಇವಳು ಮಾಡಲಿಕ್ಕೆ ಶುರು ಮಾಡಿದ್ಲು. ಮತ್ತು ಇವಳಿಗೆ ವಾರ್ನ್ ಕೂಡ ಮಾಡಿದ್ರು ಒಂದು ಮೈಸೂರು ಮ್ಯಾಂಗೋ ಯೂಟ್ಯೂಬ್ ಚಾನಲ್ ಅವರು, ನೀನು ಮಾಡ್ತಾ ಇರೋದು ತಪ್ಪು ಕಣಮ್ಮ, ಇದು ಮಾಡಬೇಡ ಅಂತ. ಅವಳು ಅವ್ರ ವಿರುದ್ಧನೇ ಲೋಫರ್ ನನ್ನ ಮಗ, ಚಪ್ಪರ್ ನನ್ನ ಮಗ ಅಂತ ಹೇಳಿಬಿಟ್ಟು ಬೈದಿದ್ಲು. ಇದು ಕೂಡ ಒಂದು ತಪ್ಪಾಯಿತು sonu srinivas gowdaದು.
ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ, ಅಲ್ಲಿ ಆ ಮಗುನ ಇವಳು ಕರ್ಕಿ ಥರ ಇದ್ದಾಳೆ, ಕರ್ರಗಿದ್ದಾಳೆ ಅನ್ನೋ ಮಾತನ್ನು ಒಂದು ಕಡೆ ಆಡಿದಾಳೆ. ಇದು ಅತಿ ದೊಡ್ಡ ತಪ್ಪು. ಯಾವುದೇ ಒಬ್ಬ ವ್ಯಕ್ತಿಯ ಬಣ್ಣವನ್ನು ಈ ರೀತಿ ಹೀಯಾಳಿಸೋದು ತುಂಬಾ ತಪ್ಪು. ಅದರಲ್ಲೂ ಕೂಡ ಚಿಕ್ಕ ಮಕ್ಕಳ ಬಣ್ಣದ ಬಗ್ಗೆ ಮಾತಾಡೋದು ವಿಪರೀತ ದೊಡ್ಡ ತಪ್ಪು. ಇದನ್ನು ಮಾಡಿದ್ದು ಆಕೆ. ಅವಳಿಗನ್ನಿಸ್ತಾ ಇದೆ, ನಾನು ಆ ಮಗುಗೋಸ್ಕರ ಅದನ್ನು ಕೊಡಿಸಿದೆ, ಇದನ್ನು ಕೊಡಿಸ್ದೆ, ಸಾವಿರಾರು ಗಟ್ಟಲೆ ದುಡ್ಡು ಖರ್ಚು ಮಾಡಿದೆ ಆ ಮಗುಗೋಸ್ಕರ. ಮಾಡಿರ್ಬೋದಮ್ಮ, ಅದು ಒಳ್ಳೆ ಕೆಲಸನೇ, ನಾನಿಲ್ಲ ಅಂತ ಹೇಳ್ತಿಲ್ಲ. ಆದರೆ ಈ ರೀತಿ ಮಾಡಿದ್ದು ಎಷ್ಟು ಮಾತ್ರ ಸರಿ? ಮತ್ತು ಇನ್ನೂ ಒಂದು ಏನಾಗಿದೆ ಮುಂದುವರೆದು ಅಂದರೆ, ಈಕೆ ಅಂದರೆ ಆ ಗಾರೆ ಕೆಲಸ ಮಾಡ್ತಿದ್ದಾರೆ, ಏನಿದ್ರು ಗಾರೆ ಕೆಲಸನೋ ಏನೋ ಗೊತ್ತಿಲ್ಲ, ಆ ಕೆಲಸ ಮಾಡ್ತಿದ್ದವರು ಇಲ್ಲಿ ಕೆಲಸ ಮುಗೀತು, ನಾವು ನಮ್ಮ ಮನೆ ಹತ್ರ ರಾಯಚೂರಲ್ಲಿ ಕೆಲಸ ಇದೆ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಸಮೇತ ರಾಯಚೂರಿಗೆ ಹೋದರು. ಅವರ ಸ್ವಂತ ಊರು ಕಾಚಾಪುರಕ್ಕೆ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಕಾಚಾಪುರ ಗ್ರಾಮಕ್ಕೆ ಹೋದರು. ಆ ಹೋದಂಥ ಸಂದರ್ಭದಲ್ಲಿ ಆ ಮಗು ಸೇವಂತಿ ಅನ್ನೋ ಹೆಣ್ಮಗು, 8 ವರ್ಷದ್ದು, 7-8 ವರ್ಷದ್ದು, ನಾನು ಸೋನು ಅಕ್ಕನ ಜೊತೆ ಮಾತಾಡಬೇಕು ಮಾತಾಡಬೇಕು ಅನ್ನೋದಂತೆ. ಅಂದರೆ ಆ ಚಿಕ್ಕ ಮಗುಗೆ ಈಕೆ ಅಷ್ಟು ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದಾಳೆ, ಅಷ್ಟು ಅಟ್ರಾಕ್ಷನ್ ಮಾಡಿಬಿಟ್ಟಿದ್ದಾಳೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇವಳು ಕಾರಲ್ಲಿ ಕರ್ಕೊಂಡು ಸುತ್ತಾಡ್ಸೋದು ಇದೆಲ್ಲ ಒಂಥರ ರಾಯಲ್ ಲೈಫ್ ಆಗುತ್ತೆ. ಆ ಮಗು ಈ ರಾಯಲ್ ಲೈಫ್ಗೆ ಏನಾದರೂ ಹೊಂದ್ಕೊಂಡ್ಬಿಟ್ರೆ ಮತ್ತೆ ಆ ಲೈಫ್ಗೆ ಹೊಂದ್ಕೊಳ್ಳೋದು ತುಂಬಾ ಕಷ್ಟ. ನೀವು ಏನಿದ್ರೂ ಚಿಕ್ಕ ಮಕ್ಳಿಗೆ ಹೆಲ್ಪ್ ಮಾಡೋದಾದರೆ ಹೋಗ್ರಿ, ಆ ಮಗು ಓದಲಿಕ್ಕೆ ನೋಟ್ಬುಕ್ ಕೊಡಿಸ್ರಿ, ಪುಸ್ತಕ ಕೊಡಿಸ್ರಿ, ಪೆನ್ ಕೊಡಿಸ್ರಿ, ಇದು ಹೆಲ್ಪ್ ಆಗುತ್ತೆ. ಆದರೆ ಆ ಕಂಡೋರ್ ಮಕ್ಕಳನ್ನ ನೀವು ಮನೇಲೇ ತಂದಿಕ್ಕೊಂಡು 15 ದಿವಸ, 20 ದಿವಸ, ತಿಂಗ್ಳುಗಟ್ಟಲೆ ಇಕ್ಕೊಂಕೊಳ್ಳೋದು ತಪ್ಪು. ಅದಲ್ದಿರ ಈಕೆ ಮಾಡಿರೋ ಇನ್ನೊಂದು ತಪ್ಪು ಏನಂದರೆ, ಇವಳೇ ರಾಯಚೂರಿಗೆ ಹೋಗಿ ಆ ಮಗುವನ್ನು ನಾನು ಓದಿಸ್ತೀನಿ ಇವಳನ್ನ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ದಾಳೆ. ಇವಳು ಅಲ್ಲಿ ಹೇಳಿರೋದು ಮಗುವನ್ನು ಓದಿಸ್ತೀನಿ ಅಂತ. ಆದರೆ ಇವಳು ಇಲ್ಲಿ ಕರ್ಕೊಂಬಂದು ಮಗು ಜೊತೆ ಅದು ಇದು ವಿಡಿಯೋ ಎಲ್ಲ ಮಾಡಿದ್ದಾಳೆ, ಬೆಂಗಳೂರೆಲ್ಲ ಸುತ್ತಾಡ್ಸಿದ್ದಾಳೆ. ಓಕೆ, ಸುತ್ತಾಡ್ಸೋದ್ರಲ್ಲಿ ತಪ್ಪೇನು ಅಂತ ನೀವು ಕೇಳಬಹುದು. ಓಕೆ, ತಪ್ಪಿಲ್ಲ. ಮುಂದುವರೆದು ಈಕೆ ಒಂದು ಮಾತು ಹೇಳಿದ್ದಾಳೆ, ನಾನು ಇವಳನ್ನ ದತ್ತು ತಗೊಂಡಿದ್ದೀನಿ, ಲೀಗಲ್ ಪ್ರೊಸೀಜರ್ ನಡೀತಾ ಇದೆ, ಹಂಗೆ ಹಿಂಗೆ ಅಂತ ಹೇಳಿದ್ದಾಳೆ. ಇವಳು ಯಾವ ಲೀಗಲ್ ಪ್ರೊಸೀಜರ್ನೂ ಕೂಡ ಮಾಡಿಲ್ಲ sonu srinivas gowda. ಹಾಂ, ಈಕೆ ಈ ರೀತಿ ಮಾಡ್ತಾ ಇರಬೇಕಾದ್ರೆ ದತ್ತು ತಗೊಂಡಿದ್ದೀನಿ, ಆಮೇಲೆ ಅವ್ರ ಮನೆಯವ್ರಿಗೂ ಏನೋ ಇಷ್ಟು ಕೊಡಿಸಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಹೇಳಿದ್ದಾಳೆ. ವಿಡಿಯೋದಲ್ಲಿ ಇದು ಹೇಳಿರೋದು ತುಂಬ ದೊಡ್ಡ ತಪ್ಪು. ಮತ್ತು ಒಂದು ಮಗುವನ್ನು ದತ್ತು ತಗೊಂಡಾಗ ನಾನು ಆ ಮಗುವನ್ನು ದತ್ತು ತಗೊಂಡಿದ್ದೀನಿ ಅಂತ ಎಲ್ಲೂ ಹೇಳ್ಕೊಳ್ಳೋದು ಕೂಡ ತಪ್ಪು ಕಾನೂನು ಪ್ರಕಾರ. ಹೀಗಿರುವಾಗ ಸೋನು ಯಾವ ರೀತಿ ಹೇಳ್ಕೊಂಡ್ಲು? ಮತ್ತು ಆಗಿದ್ದು ಇನ್ನೊಂದೇನಪ್ಪ ದೊಡ್ಡ ಪ್ರಾಬ್ಲಮ್ಮು ಅಂತಂದರೆ, ಆ ಹೆಣ್ಣು ಮಗುವಿನ ಕಡೆಯವರು ಹೇಳ್ತಿದ್ದಾರೆ, ಅದು ಸುಳ್ಳೋ ನಿಜವೋ ಅವರಿಬ್ಬರಲ್ಲೇ ಗೊತ್ತು, ನಮಗೆ 10 ಲಕ್ಷವನ್ನು ಕೊಡ್ತೀವಿ, ಈ ಸೇವಂತಿ ಹೆಣ್ಮಗುವನ್ನು ನಮಗೆ ಕೊಟ್ಟುಬಿಡಿ ಅನ್ನೋ ಮಾತು ಹೇಳಿದ್ಲು ಅಂತ ಹೇಳಿಬಿಟ್ಟು ಸೋನು ಬಗ್ಗೆ ಅವ್ರು ಹೇಳಿದ್ದಾರೆ. ಇದು ಮೇಜರ್ ಮೇಜರ್ ದೊಡ್ಡ ಸ್ಟೇಟ್ಮೆಂಟು, ತುಂಬ ದೊಡ್ಡ ಸ್ಟೇಟ್ಮೆಂಟು. ಒಂದು ಮಗುವಿಗೆ ದುಡ್ಡಿನ ಆಮಿಷ ತೋರಿಸಿ ತಂದೆ ತಾಯಿಗಳಿಗೆ ಮಗುವನ್ನು ತಗೊಳ್ಳೋದು ದತ್ತು ಕೂಡ ಅಲ್ಲ, ಪರ್ಚೇಸ್ ಮಾಡೋ ಥರ ಆಗುತ್ತೆ. ಇದು ದೊಡ್ಡ ತಪ್ಪು. ಯಾಕೆ ಈ ಥರ ಎಲ್ಲ ಸರ್ಕಾರ ಕಾನೂನು ಮಾಡಿದೆ ಅಂತಂದರೆ, ದತ್ತು ಏನೋ ತಗೊಂಡು ಬಿಡ್ತಾರೆ, ನಾಳೆ ದಿನ ಅವ್ರಿಗೆ ಮಕ್ಕಳಾದಾಗ ಈ ಮಗುವನ್ನು ಕಡೆಗಣಿಸ್ತಾರೆ. ಓಕೆ, ಇವಳಿಗೆ ಮದುವೆ ಆಗಿಲ್ಲ, ಇವಳು ನೋಡ್ಕೊಂತಾಳೆ ಅಂದರೂ ಕೂಡ ಲೈಕ್ಸು ವ್ಯೂಸು ಬರೋ ತನಕ ತುಂಬ ಚೆನ್ನಾಗಿರುತ್ತೆ, ಆ ಮಗು ಜೊತೆ ಚೆನ್ನಾಗಿರ್ತಾಳೆ. ಒಂದು 2-3 ತಿಂಗಳ ಆದ ಮೇಲೆ ಮಗು ಇವಳಿಗೆ ಬೇಜಾರಾಗ್ಲಿಕ್ಕತ್ತುತ್ತೆ. ಯಾಕಪ್ಪ ಇವಳನ್ನ ಕರ್ಕೊಂಬಂದೆ, ಸುಮ್ಮನೆ ಇಕ್ಕೊಂಡಿದ್ರು ಇದ್ದಿದ್ರು ಆಗೋದು ಅನ್ನೋ ಥರ ಫೀಲ್ ಬಂದುಬಿಡುತ್ತೆ. ಆಗ ಆ ಮಗುವನ್ನು ನೋಡೋ ರೀತಿ ಇವಳದು ಚೇಂಜ್ ಆಗಿಬಿಡುತ್ತೆ. ಯಾಕಂದರೆ ಈ ತರಹದ ಕಷ್ಟಗಳೆಲ್ಲ ನಾನು ಅನುಭವಿಸಿರೋ ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗು ಕರ್ಕೊಂಬಂದಾಗ ಚೆನ್ನಾಗಿರುತ್ತೆ, ಆಮೇಲೆ ಆಮೇಲೆ ಬೇಜಾರಾಗುತ್ತೆ. ಈ ಒಂದು ಉದ್ದೇಶದಿಂದ ಸರ್ಕಾರ ಇವೆಲ್ಲ ರೂಲ್ಸ್ ಮಾಡಿದೆ. ಸರ್ಕಾರದ ರೂಲ್ಸನ್ನು ಬ್ರೇಕ್ ಮಾಡಿ ಇವಳು ತಗೊಂಡಿದ್ದು ತುಂಬ ದೊಡ್ಡ ತಪ್ಪು. ಮಗು ತಂದೆ ತಾಯಿ ಜೊತೆಲೇ ಬೆಳೀಬೇಕು. ಮಗುವಿನ ತಂದೆ ತಾಯಿಗಳಿಗೆ ಇವಳು ದತ್ತು ತಗೊಂಡೋಗ್ತಿದ್ದೀನಿ ಅನ್ನೋ ಮಾತು ಹೇಳೋದಿಲ್ಲ, ನಾನು ಓದಿಸ್ತೀನಿ ಇವಳನ್ನ ಅಂತ ತಗೊಂಡೋಗ್ತಾಳೆ. ಅದು ಒಂದು ವಿಷಯ. ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಬರುತ್ತೆ, ನಾನು ಓದಿಸ್ತೀನಿ ಅಂತ ತಗೊಂಡೋಗ್ತಿದ್ದಂಗೆ ಒಂದೆರಡು ದಿನ ಚೆನ್ನಾಗಿ ಮಾತಾಡಿದರ ಹತ್ರ ಅದು ಹೆಂಗೆ ಕಳಿಸಿಬಿಟ್ರು ತಂದೆ ತಾಯಿ, ಅದು ಒಂದು ದೊಡ್ಡ ಒಂದು ಪ್ರಶ್ನೆ ಆಗುತ್ತೆ. ಅದು ಏನೇ ಇರಲಿ ಸ್ನೇಹಿತರೆ, ಈ ಒಂದು ಪ್ರಕರಣ ಕರ್ನಾಟಕ ರಾಜ್ಯದ ಹಲವು ಜನರಿಗೆ ಒಂದು ಪಾಠವನ್ನು ಕಲಿಸ್ತು. ಎಷ್ಟೋ ಜನಕ್ಕೆ ದತ್ತು ತಗೊಳ್ಳೋದಾದರೆ ಇಷ್ಟೊಂದೆಲ್ಲ ರೂಲ್ಸ್ ಇರ್ತಾವ ಅಂತ ಗೊತ್ತಿರಲಿಲ್ಲ. ಈಗ ಕೊನೆಯದಾಗಿ ಈಕೆ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗಿದ್ದಾಳೆ. ನಾಳೆ ದಿನ ಬೇಲ್ ಸಿಕ್ಕಿದ್ರೂ ಸಿಗ್ಬೋದು, ಸಿಗದಿದ್ರೂ ಇಲ್ಲ. ಸಿಗೋದು ಮಾತ್ರ ತುಂಬ ಕಷ್ಟ. ಅದೇನೇ ಇರಲಿ ಸ್ನೇಹಿತರೆ, ಯಾರು ಯಾವುದೇ ಮಕ್ಕಳನ್ನು ದತ್ತು ತೆಗೆದುಕೊಳ್ಳೋ ಮುಂಚೆ ಸರ್ಕಾರದ ನಿಯಮಗಳು ಏನಿದ್ದಾವೆ ಅದನ್ನು ಫಾಲೋ ಮಾಡಿ. ಆ ನಿಯಮಗಳ ಏನೇನು ಹೇಳುತ್ತೆ ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ದಯಮಾಡಿ ನೀವು ಆ ವಿಡಿಯೋವನ್ನು ನೋಡಿ. ದತ್ತು ತಗೊಳ್ಳೋ ಮಗು ಮತ್ತು ದತ್ತು ತಗೊಳ್ಳೋರ ನಡುವೆ 25 ವರ್ಷ ಗ್ಯಾಪ್ ಇರಬೇಕು. ಇವಳಿಗೆ ಅದಿಲ್ಲ, ಇವಳಿಗೆ 23 ವರ್ಷ ಇನ್ನು. ಹೀಗಿರುವಾಗ ಈಕೆ ಅದು ಹೆಂಗೆ ದತ್ತು ತಗೊಳ್ತಾಳೆ? ಮತ್ತು ಇನ್ನೂ ಒಂದು ಪ್ರಶ್ನೆ ಏನು ಉದ್ಭವ ಆಗುತ್ತೆ ಅಂದರೆ, ಈಕೆದಿನ್ನೂ ಮದುವೆ ಆಗಿಲ್ಲ. ಮುಂದೆ ಈಕೆ ಮದುವೆ ಆದಮೇಲೆ ಇವಳ ಗಂಡ ಆ ಮಗುವನ್ನು ಅದೇ ರೀತಿ ನೋಡ್ತಾನ? ಅದು ದೊಡ್ಡ ಪ್ರಶ್ನೆ ಆಗುತ್ತೆ. ಇವೆಲ್ಲ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸರ್ಕಾರದ ನಿಯಮ ಏನಿದೆಯೋ ಅದನ್ನು ಫಾಲೋ ಮಾಡಿ ನೀವು ತಗೊಳ್ಳೋದಾದರೆ. ಅದಲ್ದಿರ ನೀವು ಮಗು ಬೇಕೇ ಬೇಕು ಅಂತ ಯಾಕೆ ಆಟ ಹಿಡಿತೀರಿ? ಮಗು ಇಲ್ದಿದ್ರೂ ಕೂಡ ಆರಾಮಾಗಿ ಜೀವನ ನಡೆಸ್ಬೋದು, ತೊಂದರೆ ಇಲ್ಲ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.